ಈ ಒಂದು ಮುಡಿಯನೂರು ಕ್ಲಸ್ಟರ್ನ ಕಲಿಕಾ ಹಬ್ಬದ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ನನ್ನೆಲ್ಲ ವೃತ್ತಿ ಬಾಂಧವರೇ, ಮುದ್ದು ಮಕ್ಕಳೇ, ಪೋಷಕರೇ ಹಾಗೂ ಮಾಧ್ಯಮ ಮಿತ್ರರೇ, ಈ ಒಂದು ಕಾರ್ಯಕ್ರಮ ಸರ್ಕಾರ ಬಹಳಷ್ಟು ಯೋಚನೆ ಮಾಡಿ ಆಯೋಜನೆ ಮಾಡ್ತು. ಏನಂತಂದ್ರೆ, ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳನ್ನು ಕೂಡ ಮುಖ್ಯವಾಹಿನಿಗೆ ತರುವಂತ ಯೋಜನೆಯನ್ನ ಈ ಕಲಿಕಾ ಹಬ್ಬದ ಮುಖಾಂತರ ಆಯೋಜನೆ ಮಾಡ್ತು. ಯಾಕೆ ಕಲಿಕೆಯಲ್ಲಿ ಹಿಂದುಳಿತಾರೆ? ಶಿಕ್ಷಕರು ಒಂದು ಕ್ಲಾಸ್ ರೂಮಲ್ಲಿ ಪಾಠ ಮಾಡ್ಬೇಕಾದ್ರೆ ಎಲ್ಲ ಮಕ್ಕಳಿಗೆ ಮಾಡ್ದಂಗೆ ಪಾಠ ಮಾಡ್ತಾರಲ್ವಾ, ಯಾಕೆ ಹಿಂದುಳಿತಾರೆ ಅನ್ನೋದನ್ನ ಯೋಚನೆ ಮಾಡ್ಬೇಕಾಯ್ತು. ಇಲ್ಲಿ ಕೆಲವು ಪೋಷಕರು ತನ್ನ ಮಗು 1 ಅಥವಾ 2ನೇ ತರಗತಿಗೆ ಹೋಗ್ತಾ ಇದ್ರೆ ಇನ್ನೊಂದು ಮಗುಗೆ ಡೆಲಿವರಿಗೋ ಅಥವಾ ಇನ್ನು ಬೇರೆ ಅನ್ಯ ಕಾರಣಗಳ ನಿಮಿತ್ತ ತನ್ನ ತವ್ರ ಮನೆ ಕಡೆ ಹೋದಾಗ ಈ ಮಗುನ ಕೂಡ ತನ್ನ ಜೊತೆ ಕರ್ಕೊಂಡು ಹೋಗಿರ್ತದೆ. ಆಗ ಕಲಿಕೆಯಲ್ಲಿ ಹಿಂದುಳಿಬೋದು. ಅಥವಾ ಶಿಕ್ಷಕರು ಪಾಠ ಮಾಡ್ತಾ ಇದ್ದಾಗ ಗಮನ ಇಲ್ಲದೆ ಅದನ್ನು ಕಲಿದೆ ಹಿಂದುಳಿದಿರ್ಬೋದು. ಈ ಹಲವಾರು ಕಾರಣಗಳು ಯೋಚನೆ ಮಾಡಿ ಸರ್ಕಾರ ಕೂಡ ಈ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳನ್ನ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಈ FLN ಅಂತ ಮಕ್ಕಳನ್ನ ಗುರುತಿಸಿ ಈ ಕಲಿಕಾ ಹಬ್ಬದ ಮುಖಾಂತರ ಅವರನ್ನು ಕೂಡ ಒಳ್ಳೆ ವಿದ್ಯಾರ್ಥಿಗಳನ್ನ ಮಾಡಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಇಂಥ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ. ಅದರಂತೆ ಈ ಮುಡಿಯನೂರು ಕ್ಲಸ್ಟರ್ ಕೂಡ ಎಲ್ಲ ಶಿಕ್ಷಕರು ಮತ್ತೆ CRPಗಳು ಎಲ್ಲ ಸೇರಿ ಬಹಳಷ್ಟು ವಿಜೃಂಭಣೆಯಿಂದ ಈ ಕಾರ್ಯಕ್ರಮನ ಆಚರಣೆ ಮಾಡಿಕೊಟ್ಟಿದ್ದಾರೆ. ಇದು ಬಹಳಷ್ಟು ನಾವು ನಮ್ಮ ಇಲಾಖೆ ಪರವಾಗಿ ಶ್ಲಾಘನೆ ಮಾಡಬೇಕಾಗ್ತದೆ. ಈ ರೀತಿಯಾಗಿ ಈ ಒಂದು ಸರ್ಕಾರ ಆದೇಶ ಮಾಡಿದೆ. ಅದರಂತೆ ನಮ್ಮ ಮಕ್ಕಳು ಈ ನಾವೊಂದು ಕಡೆ ರೋಟರಿ ಸಂಸ್ಥೆಯನ್ನು ಇಲ್ಲಿ ನೋಡಿದ್ರೆ ಬಹಳಷ್ಟು ಚೆನ್ನಾಗಿ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಟ್ಟಿದೆ. ಈ ರೋಟರಿ ಸಂಸ್ಥೆಯಲ್ಲಿ ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಒಂದು ಸಾರಿ ರಾಮನಗರ ತಾಲೂಕಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡಿತ್ತು ರೋಟರಿ ಸಂಸ್ಥೆ ಮುಖಾಂತರ. ಅಲ್ಲಿ ನಾವೆಲ್ಲ ಹೋಗಿದ್ವಿ. ಅಲ್ಲಿ ಒಂದು ದೊಡ್ಡ ಒಂದು ಕಾರ್ಯಕ್ರಮ, ಆ ದೊಡ್ಡ ಒಂದು ಕಾರ್ಯಕ್ರಮದಲ್ಲಿ ಒಬ್ಬ ದೊಡ್ಡ ಪಂಡಿತರನ್ನ ಅಲ್ಲಿ ಕರೆಸಿದ್ರು. ಆ ಪಂಡಿತರು ಮಾತಾಡಕ್ ನಿಂತ್ಕೊಂಡ್ರು. ಅಲ್ಲೊಂದು ಮಾತನ್ನ ಪ್ರಾರಂಭ ಮಾಡಿದ್ರು. ನೀವೆಲ್ಲರೂ ಕೂಡ ನೋಡಿ, ಊಟ ಮಾಡೋದಾದ್ರೆ ಕಾಗೆಗಳನ್ನು ನೋಡಿ ಊಟ ಮಾಡಿ, ಕಲಿಯೋದಾದ್ರೆ ನಾಯಿಗಳನ್ನು ನೋಡಿ ಕಲೀರಿ ಅಂತ. ಏನಪ್ಪ ಇವುಗಳನ್ನು ನೋಡಿ ನಾವು ಕಲಿಬೇಕಾ ಅಂತ ನಾವು ಕೂಡ ನೋಡ್ತಾ ಕೂತ್ಕೊಂಡ್ವಿ. ಆಗ ಅವ್ರು ಹೇಳಿದ್ರು, ನಾಯಿ ನೋಡಿ ಅದು ಹೊಟ್ಟೆ ತುಂಬಿಸ್ಕೋಬೇಕಾದ್ರೆ ಅದೇನ್ ಮಾಡ್ತದೆ ಅಂತಂದ್ರೆ, ಶಾಲೆ ಹತ್ರ ಮಧ್ಯಾಹ್ನದ ಬಿಸಿ ಊಟ ಮಾಡ್ತಾರೇನೋ ಅಲ್ಲಿ ಹೋಗೋಣ ಆ ಟೈಮ್ಗೆ, ಅಥವಾ ಬೇರೆ ಮನೆಗಳ ಹತ್ರ ಏನ್ ಅಡಿಗೆ ಮಾಡಿರ್ತಾರೆ ಅಂತ ಹುಡುಕೊಂಡು ಹುಡುಕೊಂಡು ಹೋಗಿ ಅದೇನ್ ಮಾಡ್ತದೆ, ತನ್ನ ಹೊಟ್ಟೆನ ತುಂಬಿಸ್ಕೊಂತದೆ. ಅದೇ ರೀತಿ ಮಕ್ಕಳು ಕೂಡ ತಾವೆಲ್ಲರೂ ಕೂಡ ಅಷ್ಟೇನೆ, ಹೆಡ್ ಮಾಸ್ಟರ್ ಏನಾದ್ರು ಪಾಠ ಮಾಡಿದ್ರೆ ಆ ಪಾಠದಲ್ಲಿ ಏನಾದ್ರು ಸ್ವಲ್ಪ ಅರ್ಥ ಆಗ್ಲಿಲ್ಲ ಅಂದ್ರೆ ಇನ್ನೊಬ್ಬ ಶಿಕ್ಷಕರ ಹತ್ರ ಹೋಗಿ, ಸರ್ ಅದೇನೋ ನನಗೆ ಅರ್ಥ ಆಗ್ಲಿಲ್ಲ, ಅದು ಸ್ವಲ್ಪ ಹೇಳಿ ಅಂತ. ಅಲ್ಲೂ ಅರ್ಥ ಆಗ್ಲಿಲ್ಲ ಅಂದ್ರೆ ನಿನ್ ಫ್ರೆಂಡ್ಸ್ ಅರ್ಥ ಆಗಿರ್ತದೆ, ಫ್ರೆಂಡ್ಸ್ ಹತ್ರ ಕೇಳ್ರಿ, ಅವಾಗ ಅವರು ಪೂರ್ತಿ ಹೇಳ್ತಾರೆ. ಅನೇಕ ರೀತಿ ಇಲ್ಲ ನಿಮ್ಮ ಪೋಷಕರ ಹತ್ರ ಕೇಳ್ರಿ, ಏನೋ ಮಾಡಿ ಕಲಿಬೇಕು. ಆ ಒಂದು ಛಲ ನಿಮ್ಮಲ್ಲಿದ್ರೆ, ಆ ನಾಯಿ ಯಾವ ರೀತಿ ಹೊಟ್ಟೆ ತುಂಬಿಸ್ಕೊಳ್ತದೋ ಆ ರೀತಿ ನಿಮ್ಮಲ್ಲಿ ಛಲ ಇದ್ರೆ ನೀವು ಕಲಿಕೆಯಲ್ಲಿ ಹಿಂದುಳಿಯೋದಿಲ್ಲ, ಒಳ್ಳೆ ವಿದ್ಯಾರ್ಥಿಗಳಾಗಿ ಬೆಳೀತೀರ. ಅದೇ ರೀತಿಯಾಗಿ ನೀವು ಗಮನಿಸ್ರಿ, ಕಾಗೆಗಳು ನೋಡ್ರಿ, ಕಾಗೆಗಳು ಏನ್ ಮಾಡ್ತವೆ ಅಂತಂದ್ರೆ, ಎಲ್ಲೋ ಒಂದ್ ಕಡೆ ಊಟ ಕಾಣಿಸ್ತು ಅಂತಂದ್ರೆ ಅಲ್ಲಿ ಒಂದು ಕಾಗೆನೆ ತಿಂದು ಅದು ಹೊಟ್ಟೆ ತುಂಬಿಸ್ಕೊಂಡು ಹೊರಟೋಗಲ್ಲ. ಎಲ್ಲ ಕಾಗೆಗಳನ್ನು ಕಾವು ಕಾವು ಅಂತ ಕರೀತದೆ. ಕರೆದು ಬಿಟ್ಟು ಎಲ್ಲ ಒಟ್ಟಿಗೆ ಸೇರಿ ಊಟ ಮಾಡ್ಕೊಂಡು ಸಂತೋಷವಾಗಿ ಹಾರಿ ಹೋಗ್ತವೆ. ಆ ರೀತಿ ಊಟ ಮಾಡುವಾಗ ನಿಮ್ಮ ಹತ್ರ ಇದ್ರೆ ತನ್ನ ಫ್ರೆಂಡ್ಸ್ಗೂ ಇನ್ನೊಬ್ಬರಿಗೂ ಎಲ್ಲರೂ ಕೂಡ ಹಂಚ್ಕೊಂಡು ತಿಂದಾಗ ಅದರಲ್ಲಿರ್ತಕ್ಕಂಥ ಸಂತಸ ಬೇರೆ ಇನ್ನೇನು ಇರಲ್ಲ. ಆ ರೀತಿಯಾಗಿ ಅವುಗಳನ್ನ ನೋಡಿ ನಮ್ಮ ಮನುಷ್ಯರು ಕಲ್ತ್ಕೊಂಡ್ರೆ ಬಹಳಷ್ಟು ನಾವು ಕೂಡ ಒಳ್ಳೆಯ ವ್ಯಕ್ತಿಗಳಾಗ್ತೀವಿ ಅಂತೇಳಿ ಹೇಳ್ತಾ, ಈ ಒಂದು ಸರ್ಕಾರ ಈ ಒಂದು ಕಲಿಕೆ ಕಲಿಸ್ಬೇಕು, ಒಳ್ಳೆ ಉತ್ತಮ ಪ್ರಜೆಗಳಾಗಿ ಬಾಳಿಸ್ಬೇಕು ಅಂತ ಇಂಥ ಒಂದು ಕಾರ್ಯಕ್ರಮಗಳನ್ನು ಹಾಕೊಂಡಿದೆ. ತುಂಬಾ ಸಂತೋಷ. ಆದ್ರೆ ಸರ್ಕಾರ ಇನ್ನೊಂದು ಆದೇಶ ಮಾಡ್ಬೋದಾಗಿತ್ತು. ಏನು ಅಂತಂದ್ರೆ, ಈ ಉದಾಹರಣೆಗೆ ನವಿಲುಗಳು, ಜಿಂಕೆಗಳು ಬಹಳಷ್ಟು ಯಥೇಚ್ಛವಾಗಿ ನಮ್ಮ ಎಲ್ಲ ಕಡೆನೂ ಸ್ವಚ್ಛಂದವಾಗಿ ಹಾರಾಡ್ತಾ ಇದ್ದಾವೆ. ಅಂದ್ರೆ ಕಾರಣ ಏನು? ಅದನ್ನೇನಾದ್ರೂ ಸಾಯಿಸಿದ್ದಾದ್ರೆ ಕಠಿಣವಾದ ಶಿಕ್ಷೆ ನಿಮ್ಗಿದೆ ಅನ್ನೋ ಒಂದು ಸರ್ಕಾರ ಯಾವತ್ತು ಆದೇಶ ಮಾಡ್ತೋ ಅವತ್ತು ಯಾರು ಕೂಡ ಅವನ್ನ ಸಾಯಿಸಕ್ ಹೋಗ್ತಾ ಇಲ್ಲ, ಆರಾಮಾಗಿ ಓಡಾಡ್ತಾ ಇದ್ದಾವೆ ಈಗ. ಅದೇ ರೀತಿ ಒಂದು ಆ ಸರ್ಕಾರ ಕೂಡ ಒಂದು ಆದೇಶ, ಶಾಸಕರ ಮಕ್ಕಳು ಅಥವಾ ಶಿಕ್ಷಕರ ಮಕ್ಕಳು, ಸರ್ಕಾರಿ ನೌಕರ ಮಕ್ಕಳಾಗ್ಲಿ ಅಥವಾ ಶ್ರೀಮಂತರ ಮಕ್ಕಳಾಗ್ಲಿ, ಯಾವುದೇ ಎಲ್ಲ ಮಕ್ಕಳು ಕೂಡ ಒಂದೇ ಕಡೆ ವಿದ್ಯಾಭ್ಯಾಸ ಮಾಡಬೇಕು ಅಂತ ಒಂದು ಆದೇಶ ಹೊರಡಿಸ್ಲಿ. ಅವತ್ತು ಎಲ್ಲರೂ ಸಮಾನ ಶಿಕ್ಷಣ ಪಡೀತಾರೆ, ಸಮಾನವಾಗಿ ಬದುಕ್ತಾರೆ. ಆದ್ರಿಂದ ಇಂಥ ಒಂದು ಆದೇಶಗಳು ಸರ್ಕಾರ ಹೊರಡಿಸ್ಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನನ್ನನ್ನು ನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.